टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
prayagraj ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳಕ್ಕೆ ಇನ್ನೆರಡು ದಿನದಲ್ಲಿ ತೆರೆ ಬೀಳಲಿದೆ. ಮಹಾಕುಂಭಮೇಳದ ಬಗ್ಗೆ ಟೀಕಿಸಿದವರ ವಿರುದ್ಧ ಪ್ರಧಾನಿ ಮೋದಿ ಚಾಟಿ ಬೀಸಿದ್ದಾರೆ. ಧಾರ್ಮಿಕ ನಂಬಿಕೆಗಳನ್ನ ಟೀಕಿಸುವವರು ಗುಲಾಮಿ ಮನಸ್ಥಿತಿಯವರು ಅಂತ ವಾಕ್ಪ್ರಹಾರ ನಡೆಸಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಉತ್ತರ ಪ್ರದೇಶದ prayagraj ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳ ಹಲವು ವಿಚಾರಗಳಿಂದ ಸದ್ದು ಮಾಡ್ತಾ ಇದೆ. ಈವರೆಗೆ 60 ಕೋಟಿಗೂ ಹೆಚ್ಚು ಭಕ್ತರು ಪುಣ್ಯ ಸ್ನಾನ ಮಾಡಿರುವುದು ಒಂದು ಕಡೆಯಾದ್ರೆ, ಕಾಲ್ತುಳಿತದಲ್ಲಿ ಭಕ್ತರ ಸಾವು, ಅಲ್ಲಿನ ನೀರು ಸ್ನಾನಕ್ಕೆ ಯೋಗ್ಯ ಅಲ್ಲ ಎಂಬ ವರದಿ ಇತ್ಯಾದಿ ವಿಚಾರಗಳು ವಿಪಕ್ಷಗಳ ಟೀಕೆಗೆ ಗುರಿಯಾಗಿದೆ. ಗಂಗೆಯಲ್ಲಿ ಮಿಂದೆದ್ದರೆ ಬಡತನ ಹೋಗುತ್ತಾ ಅಂತ ಎಐಸಿಸಿ ಅಧ್ಯಕ್ಷ ಖರ್ಗೆ ಟೀಕಿಸಿದ್ದಾರೆ. ಸಿಎಂ ಮಮತಾ ಬ್ಯಾನರ್ಜಿ ಇವತ್ತು ಮಹಾಕುಂಭ ಅಲ್ಲ, ಮೃತ್ಯು ಕುಂಭ ಅಂತ ವ್ಯಂಗ್ಯವಾಡಿದ್ದಾರೆ. ಎಲ್ಲಾ ಟೀಕೆಗಳಿಗೂ ಮೋದಿ ಖಡಕ್ ತಿರುಗೇಟು ಕೊಟ್ಟಿದ್ದಾರೆ. ಮಹಾಕುಂಭಮೇಳ ಟೀಕಿಸಿದವರಿಗೆ ಪ್ರಧಾನಿ ಗುದ್ದು, ಗುಲಾಮಿ ಮನಸ್ಥಿತಿ ಅವರು ಅಂತ ಮೋದಿ ಆಕ್ರೋಶ. ಮಧ್ಯಪ್ರದೇಶದ ಛತ್ತರ್ಪುರದಲ್ಲಿ ನಿನ್ನೆ ನಡೆದ ಸಮಾವೇಶ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ವಿರೋಧ ಪಕ್ಷಗಳು ಧಾರ್ಮಿಕ ನಂಬಿಕೆಯನ್ನ ಅಪಹಾಸ್ಯ ಮಾಡ್ತಾ ಇವೆ ಮತ್ತು ಸಮಾಜವನ್ನ ವಿಭಜಿಸುವುದಕ್ಕೆ ಪ್ರಯತ್ನಿಸ್ತಾ ಇವೆ. ಇಂತಹವರು ಭಾರತದ ಧಾರ್ಮಿಕರ ಪರಂಪರೆಯನ್ನ ದುರ್ಬಲಗೊಳಿಸುವ ಗುಲಾಮ ಮನಸ್ಥಿತಿಯವರು ಅಂತ ವಾಗ್ದಾಳಿ ನಡೆಸಿದ್ದಾರೆ. ಅನೇಕ ಬಾರಿ ವಿದೇಶಿ ಶಕ್ತಿಗಳು ಇಂತಹ ಜನರನ್ನ ಬೆಂಬಲಿಸುವ ಮೂಲಕ ದೇಶ ಧರ್ಮವನ್ನ ದುರ್ಬಲಗೊಳಿಸುವುದಕ್ಕೆ ಪ್ರಯತ್ನಿಸ್ತಾ ಇವೆ ಅಂತ ಹರಿಹಾಯ್ದಿದ್ದಾರೆ.
साथियों, आजकल हम देखते हैं कि नेताओं का एक वर्ग ऐसा है जो धर्म का मखौल उड़ाता है, उपहास उड़ाता है, लोगों को तोड़ने में जुटा है। विदेशी ताकतें भी इन लोगों का साथ देकर देश और धर्म को कमजोर करने की कोशिश करती दिखती है। गुलामी की मानसिकता से घिरे हुए लोग हमारे मत, मान्यताओं और मंदिरों पर, हमारे संत, संस्कृति और सिद्धांतों पर हमला करते रहते हैं। हमारे पर्व, परंपराओं और प्रथाओं को गाली देते हैं।
ಒಟ್ನಲ್ಲಿ ಮಹಾಕುಂಭಮೇಳಕ್ಕೆ ತೆರೆ ಬೀಳೋದಕ್ಕೆ ಇನ್ನೂ 2 ದಿನಗಳು ಮಾತ್ರ ಬಾಕಿ ಇದೆ. ಇನ್ನಷ್ಟು ದಿನ ಮೌನ ವಹಿಸಿದ್ದ ಪ್ರಧಾನಿ ಮೋದಿ ಇದೀಗ ಅಂತಹವರನ್ನ ಗುಲಾಮಿ ಮನಸ್ಥಿತಿಯವರು ಅಂತ ಕುಟುಕಿದ್ದಾರೆ. ಇದಕ್ಕೆ ವಿಪಕ್ಷ ನಾಯಕರ ಪ್ರತಿಕ್ರಿಯೆ ಹೇಗಿರುತ್ತೆ ನೋಡಬೇಕಿದೆ. Bureau report, TV9.